Welcome to Wishful Aduge Mane.
Welcome to Wishful Aduge Mane.
ಇವತ್ತು ಜೋಳದ ಹಿಟ್ಟು ತಗೊಂಡಿದ್ಯಾ ಪ್ರತಿಭಾ, ಅದರಿಂದ ಏನು ಮಾಡ್ತೀಯಾ?
ಹೌದು, ಇವತ್ತು ನಾವು ಜೋಳದ ಹಿಟ್ಟಿಂದ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ, ಮೃದುವಾಗಿ ಬಾಯಲ್ಲಿಟ್ಟರೆ ಕರಗೋ ಥರ ಅಷ್ಟು ಸಾಫ್ಟಾಗಿ ಟಮ್ ಅಂತ ಉಬ್ಬೋ ರೊಟ್ಟಿನ ಹೇಗೆ ಯಾವ ಥರ ಮಾಡೋದು ಅಂತ ನೋಡೋಣ ಆಶಾ.
ಹಾಂ
ಇಲ್ಲಿ ನೋಡಿ, ನಾನು ಜೋಳದ ಹಿಟ್ಟನ್ನು ಬಿಸ್ಕೊಂಡು ಬಂದಿದ್ದೀನಿ.
ಹಾಂ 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 ಸಣ್ಣದಾಗಿ ರುಬ್ ಮಿಕ್ಸ್ ಮಾಡಿ.
ಮಿಲ್ಲಲ್ಲಿ ಹಾಕಿಸ್ಕೊಂಡು ತುಂಬ ಸಣ್ಣದಾಗಿ ಗೋಧಿ ಹಿಟ್ಟಿನ ಥರ ಬಿಸ್ಕೊಂಡು ಬರ್ಬೇಕು ಇದನ್ನು.
ಹ್ಞೂ ಹ್ಞೂ
ಸೊ ಇದನ್ನು ಬಿಸ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಈ ಬಟ್ಲಿಂದ ಒಂದು ಎರಡು ಬಟ್ಲಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ
ಕಂಪಲ್ಸರಿ ನಾವು ಜೋಳದ ಹಿಟ್ಟನ್ನು ಜರಡಿ ಮಾಡ್ಕೊಳ್ಳೇಬೇಕು, ಯಾಕಂದರೆ ಬೀಸ್ಕೊಂಡು ಬಂದಿರ್ತೀವಲ್ಲ.
ಓ
ಸೊ ಹಾಗಾಗಿಬಿಟ್ಟು ಇದ್ರ ಒಳಗಡೆ ಏನು ಉಳಿದಿರುತ್ತಲ್ಲ ಅದ್ರದ್ದು ತರಿ ತರಿ ಥರ ಅದೆಲ್ಲ ಹೊರಗಡೆ ಬಂದುಬಿಡ್ಬೇಕಂದ್ರೆ ನಾವು ಜರಡಿ ಮಾಡ್ಕೋಬೇಕು.
ತರಿ ತರಿ ಥರ ಇರುತ್ತಲ್ಲ ಅಂತದ್ದು. ಹ್ಞೂ ಹ್ಞೂ ನಮಗೆಲ್ಲ ಸ್ವಲ್ಪ ಜೋಳದ ರೊಟ್ಟಿ ಬಡಿಯೋದು ಕಷ್ಟನೇ ಪ್ರತಿಭಾ.
ಇವತ್ತು ನಾನು ಹೇಳ್ಕೊಡ್ತೀನಿ, ತುಂಬ ಈಸಿಯಾಗಿ ಜೋಳದ ರೊಟ್ಟಿನ ನೀವು ಮಾಡ್ಬೋದು. ಬರೇ ಮೇನ್ ಅಂದರೆ ಜೋಳದ ಹಿಟ್ಟು ಕಲಸೋದು ಮೇನ್ ಟ್ರಿಕ್ಕು, ಆಮೇಲೆ ಬಡಿಯೋ ಟ್ರಿಕ್ಕು.
ಹಾಂ ಹಾಂ ಹಾಂ
ಸೊ ಹಿಟ್ಟು ಚೆನ್ನಾಗಿದ್ದರೆ ನಮ್ಮ ರೊಟ್ಟಿನೂ ತುಂಬ ಚೆನ್ನಾಗಿ ಬರುತ್ತೆ ಮೇನ್ ಅಂದರೆ.
ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದೆಲ್ಲ ತರಿ ತರಿ ಉಳ್ಕೊಂಡಿದ್ದೆಲ್ಲ ಆಶಾ, ಇದಕ್ಕೋಸ್ಕರ ನಾವು ಜಡಿ ಮಾಡಬೇಕು.
ಹೌದು.
ಇದು ಇದ್ದರೆ ನಮ್ಮದು ರೊಟ್ಟಿ ಚೆನ್ನಾಗಿ ಬರಲ್ಲ, ಸಾಫ್ಟ್ ಆಗಲ್ಲ, ಆಮೇಲೆ ಹೊಟ್ಟೆ ಉಬ್ಬಲ್ಲ ರೊಟ್ಟಿ.
ಹ್ಞೂ ರೊಟ್ಟಿ ಚೆನ್ನಾಗಿ ಬರಲ್ಲ. ಹ್ಞೂ ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಈ ಥರ ಜಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಇಷ್ಟು ಜೋಳದ ಹಿಟ್ಟನ್ನು ಇವಾಗ ತೊಗೊಂಡಿದ್ದೀನಿ, ಎರಡು ಕಪ್ಪಷ್ಟು.
ಹ್ಞೂ
ಸ್ವಲ್ಪ ಜಡಿ ಮಾಡ್ಕೊಂಡಿರೋದು ಹಿಟ್ಟನ್ನು ನಾವು ಒಂದು ಬಟ್ಲಿಗೆ ತಕ್ಕೊಳ್ಳೋಣ. ಸೊ ನೋಡಿ, ಒಂದು ಪ್ಲೇಟಕ್ಕೆ ಇದು ನಾವು ಜಡಿ ಮಾಡ್ಕೊಂಡಿರೋಂಥದ್ದು ಹಿಟ್ಟನ್ನು ತಕ್ಕೊಳ್ಳೋಣ. ಇದು ರೊಟ್ಟಿ ಬಡಿಬೇಕಾದ್ರೆ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ ಸದ್ಯಕ್ಕೆ ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ.
ವಿಡಿಯೋನ ಕೊನೆ ತನಕ ನೋಡಿ, ನೀವು ಕೂಡ ತುಂಬ ಚೆನ್ನಾಗಿ ಜೋಳದ ರೊಟ್ಟಿನ ಮಾಡ್ಬೋದು.
ಅಕಸ್ಮಾತ್ ವಿಡಿಯೋ ಸ್ಕಿಪ್ ಮಾಡಿ ನೋಡಿದರೆ ನಾವು ಹೇಳೋವಂಥ ಯಾವುದೇ ಟಿಪ್ಸನ್ನು ನೀವು ಕೇಳ್ಕೊಳ್ಳಿಲ್ಲ ಅಂದರೆ ನಿಮಗೆ ರೊಟ್ಟಿ ಕರೆಕ್ಟಾಗಿ ಬಡಿಯೋಕ್ಕೆ ಬರಲ್ಲ.
ಹಾಂ
ಸೊ ಮಧ್ಯದಲ್ಲಿ ಅಷ್ಟೇ ನಾವು ಈ ಥರ ಗುಂಡಿನ ಮಾಡ್ಕೋಬೇಕು, ಯಾಕಂದರೆ ಜೋಳದ ಹಿಟ್ಟು ಜಿಗಿ ಕಡಿಮೆ ಇರುತ್ತೆ.
ಹ್ಞೂ
ಸೊ ಬಡಿಬೇಕಾದ್ರೆ ಅದ್ರ ಮೂಗು ಸೀಳುತ್ತೆ ಅಂತೀವಿ ನಾವು, ಅಂದರೆ ಸೈಡಿಗೆ ಬಡಿಯುತ್ತೆ.
ಹಾಂ ಹಾಂ ಒಡೆಯುತ್ತೆ ಸೈಡಿಗೆ ಅಂತ. ಹಾಂ
ಹಾಗಾಗಿ ಸೊ ಜೋಳದ ಹಿಟ್ಟಲ್ಲಿ ಒಂದು ಸ್ವಲ್ಪ ಜಿಗಿ ತರೋಕ್ಕೋಸ್ಕರ ನಾವು ಇಲ್ಲಿ ಬಿಸಿ ಬಿಸಿ ನೀರನ್ನು ಹಾಕೋಬೇಕು.
ಹ್ಞೂ ಹ್ಞೂ ಕುದಿಯೋ ನೀರು ಹಾಕ್ಕೊಬೇಕು.
ಕುದಿಯೋ ನೀರು, ಚೆನ್ನಾಗಿ ಕುದಿ ಕುದಿ ಇರಬೇಕು ನೀರು ಅಷ್ಟು.
ಹಾಂ ಹಾಂ
ಈ ಗುಂಡಿ ಒಳಗಡೆ ನೀರು ಎಷ್ಟು ಹಿಡಿಸುತ್ತೆ ಅಷ್ಟು ನೀರು ಹಾಕೋಬೇಕು.
ಹಾಂ ಹಾಂ
ಒಬ್ಬೊಬ್ರು ಅಂತಾರೆ ಎಷ್ಟು ಹಾಕೊಳ್ಳೋದು ಎಷ್ಟು ಬಿಡೋದು ಅಂತ. ಮೆಜರ್ಮೆಂಟ್ ವೈಸ್ ನೋಡೋಕೆ ಹೋದರೆ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡ್ರೆ ಸಾಕು,
ಹಾಂ ಓಕೆ. ಉಪ್ಪು ಹಾಕಂಗಿಲ್ವ ಪ್ರತಿಭಾ?
ಉಪ್ಪು ಹಾಕೋಂಗಿಲ್ಲ.
ಹ್ಞೂ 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 ಹ್ಞೂ
ಸೊ ನೋಡಿ, ಬಿಸಿ ನೀರು ಹಾಕೊಂಡ ನಂತರ ಒಂದು ಸ್ಪೂನಿಂದ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಬಿಸಿ ಇರುತ್ತೆ, ಕೈ ಸುಡುತ್ತೆ, ಕೇರ್ಫುಲ್ಲಾಗಿ ಮಾಡಿ.
ಬಿಸಿ.
ಇವಾಗ ನೋಡಿ, ಇದು ಜಿಗಿ ಬರುತ್ತಲ್ಲ, ಇಷ್ಟೇ ಜಿಗಿಯಿಂದ ನಮ್ದು ಇಡೀ ಹಿಟ್ಟೆಲ್ಲ ಜಿಗಿ ಆಗುತ್ತೆ. ಸೊ ಇವಾಗ ಬಿಸಿ ನೀರನ್ನು ಅಕಸ್ಮಾತ್ ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ರೊಟ್ಟಿ ಮಾಡ್ತೀನಿ ಅಂದರೆ ಒಂದು ಕಪ್ಪದಷ್ಟು ಬಿಸಿ ನೀರು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು ಹತ್ತು ರೊಟ್ಟಿ ಮಾಡ್ತೀವಿ ಅಂದರೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳಿ.
ಅರ್ಧ ಕಪ್.
ನೋಡಿ, ಇದನ್ನೆಲ್ಲ ಆಶಾ ನೀಟಾಗಿ ಈ ಥರ ಈ ಜಗ್ಗಿ ಒಳಗಡೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹ್ಞೂ ನೋಡಿ, ಈ ಥರ ನಾದದ್ ಕೂಡ ನೋಡ್ಕೊಬೇಕು.
ಕೈಯಿಂದ ನಿಧಾನಕ್ಕೆ, ಯಾಕಂದರೆ ಇದು ಹಿಟ್ಟು ಬಿಸಿ ಇದೆ, ಅದಕ್ಕೋಸ್ಕರ ಕೈಯಿಂದ ನಿಧಾನಕ್ಕೆ ನಾವು ಇದನ್ನು ನಾದ್ಕೋಬೇಕು.
ಹ್ಞೂ ಹ್ಞೂ
ಸೊ ಇದೇ ಜಿಗಿಯಲ್ಲಿನೇ ಆಶಾ ನಾವು ಈ ಥರ ಫಸ್ಟ್ ನಾದ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಒಮ್ಮೆ ಸ್ಟಾರ್ಟಿಂಗಲ್ಲಿನೇ ನೀವು ಇದು ನೀರು ಕೋಲ್ಡ್ ನೀರು ಹಾಕೋಬಾರ್ದು.
ಓ
ಸೊ ಇದೇ ಜಿಗಿಯಲ್ಲಿ ಇದು ಫುಲ್ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಜಿಗಿ ಯಾವ ಥರ ಇರಬೇಕಂದ್ರೆ ಇಲ್ಲಿ ಉಂಡೆ ಮಾಡಿದಾಗ ಬಂದಿರಬೇಕು, ಈ ಥರ
ಓ ಆ ಥರ ಕಟ್ಕೊಂಡು ಗಂಟು ಗಂಟು ಥರ ಬರಬೇಕು.
ಬರಬೇಕು ನೋಡು ಈ ಥರ.
ಹ್ಞೂ ಹ್ಞೂ
ಅಂದರೆ ಇವಾಗ ನಮ್ಮದು ರೊಟ್ಟಿ ಚೆನ್ನಾಗಿ ಬರುತ್ತೆ, ರೊಟ್ಟಿ ಚೆನ್ನಾಗಿ ಜಿಗಿ ಹಿಡಿಯುತ್ತೆ ಅಂತ. ಇವಾಗ ನಾನಿಲ್ಲಿ ಕೋಲ್ಡ್ ನೀರನ್ನು ತಗೊಂಡಿದ್ದೀನಿ.
ಹ್ಞೂ
ಸ್ವಲ್ಪ ಸ್ವಲ್ಪ ನೀರು ನೋಡು, ಒಂದೆರಡೇ ಸರ್ತಿ ಇಷ್ಟಿಷ್ಟೇ ನೀರನ್ನು ಹಾಕ್ಕೊಂಡು ನಾವು ಇದನ್ನು ಸ್ವಲ್ಪ ಸ್ವಲ್ಪ ಈ ಥರ ಮಿತ್ಕೋಬೇಕು.
ಹ್ಞೂ ಹ್ಞೂ ಕೈಯನ್ನು ಪ್ರೆಸ್ ಮಾಡಿ ಮಿತ್ಕೊಬೇಕು.
ಹೌದು ನೋಡಿ, ಇವಾಗ ಒಂದು ಸರ್ತಿ ನೀರು ಹಾಕಿದ ನಂತರ ನಾವು ಹಿಂಗೆ ಮಿಕ್ಸ್ ಮಾಡ್ಕೊಂಡಿವಲ್ಲ, ಆವಾಗ ಇನ್ನೊಂದು ಸರ್ತಿ ಎರಡು ಸರ್ತಿ ಈ ಥರ ಹೀಗೆ ಇಷ್ಟಿಷ್ಟೇ ನೀರು ಹಾಕ್ಕೊಳ್ಳೋದು.
ಹ್ಞೂ
ಆಮೇಲೆ ಮತ್ತೆ ಇದನ್ನು ಈ ಥರ ಮಿತ್ಕೊಳ್ಳೋದು. ಹಾಂ, ಸ್ವಲ್ಪ ಜೋರು ಹಾಕಿ ನಾದ್ಕೊಳ್ಳಿ.
ನೋಡಿ, ಇದೇ ಥರ ನಾದ್ಕೊಬೇಕು.
ಹೌದು. ಸೊ ನೋಡಾಶ, ಇವಾಗ ಇದು ಎಲ್ಲನೂ ನಾವು ಈ ಥರ ಒಂದು ಸರ್ತಿ ಈ ಥರ ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ ಹಾಂ ಹಾಂ ಹಾಂ
ಇನ್ಮೇಲೆ ಈ ಥರ ಉಂಡೆ ಮಾಡಿಕೊಂಡು ಇದಕ್ಕೆ ಅಟ್ಲೀಸ್ಟ್ ಒನ್ ನಿಮಿಷದ ತನಕ ಆದರೆ ನಾವು ಇದನ್ನು ಮಿದಿಬೇಕು.
ಹ್ಞೂ
ಹೆಂಗೆ ಮಿದಿಬೇಕು ಅಂದರೆ, ಇವಾಗ ಈ ಥರ ಉಂಡೆ ಮಾಡಿಕೊಂಡು ಎಲ್ಲ ಹಿಟ್ಟನ್ನು ತಗೊಂಡು ನೀರು ಒಂದು ಇಷ್ಟು ನೀರು ತಗೊಂಡು ಹಾಕ್ಕೊಂಡು ಆಮೇಲೆ ಮಿದಿಬೇಕು.
ಹಾಂ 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 ಹ್ಞೂ
ಈ ಹದಡಿನ ಯೂಸ್ ಮಾಡಿಬಿಟ್ಟು ನಾವು ಇದನ್ನು ಈ ಥರ ಮಿದಿಬೇಕು. ಇದೇ ಥರ ನೋಡಿ, ಹಿಂಗೆ ಪ್ರೆಸ್ ಮಾಡ್ತಾ ಮಾಡ್ತಾ ನಿಮ್ಗೆ ಹಿಂಗೆ ಬರಲ್ಲ ಅಂದರೆ ಹಿಂಗೆ ಹಿಟ್ಟನ್ನು ಇಟ್ಬಿಟ್ಟು ನೀವು ಈ ಥರ ಇದನ್ನು ನೀಟಾಗಿ
ನೋಡಿ, ಎಲ್ಲದನ್ನು ಇದೇ ಥರ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರೋದು ರೊಟ್ಟಿ.
ನೋಡಿ ಈ ಥರ.
ನೋಡಿ
ಇವಾಗ ಇದು ಇನ್ನೂ ಗಟ್ಟಿ ಇದೆ, ಹಿಟ್ಟು ನಮ್ದು ರೆಡಿ ಆಗಿಲ್ಲ ರೊಟ್ಟಿಗೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಹಿಟ್ಟು ಇನ್ನೂ ಫುಲ್ ಸಾಫ್ಟ್ ಆಗಬೇಕು. ಮತ್ತೆ ಒಂದು ಸರ್ತಿ ನೀರನ್ನು ಹಾಕ್ಕೊಂಡು ಮತ್ತೆ ಇದೇ ಥರ, ಹೌದು ಇದೇ ಥರ ನೋಡಿ ಈ ಥರ ನಾವು ಇದನ್ನು ಮಿತ್ಕೋಬೇಕು.
ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕಾ? ಹ್ಞೂ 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 ಹ್ಞೂ
ಕೈಯಲ್ಲಿ ನಿಮಗೆ ಗೊತ್ತೇ ಆಗಿಬಿಡುತ್ತೆ ಹಿಟ್ಟು ಹಿಡಿದಾಗ, ಓ ಇದು ಇವಾಗ ರೊಟ್ಟಿಗೆ ರೆಡಿಯಾಗಿದೆ ಹಿಟ್ಟು ಅಂತ.
ಹ್ಞೂ
ಅಷ್ಟು ಕೈಯಲ್ಲಿ ಬೆಣ್ಣೆ ಥರ ಸಾಫ್ಟ್ ಆಗುತ್ತೆ.
ಓ
ಒಂದು ಸರ್ತಿ ನೀಟಾಗಿ ಮಿತ್ಕೊಂಡಿದ್ರೆ ನಮಗೆ ಮತ್ತೆ ಮತ್ತೆ ಪದೇ ಪದೇ ಇಷ್ಟು ಮಿತ್ಕೊಳ್ಳೋದು ಬೇಕಾಗಿಲ್ಲ.
ಒಂದು ಐದು ನಿಮಿಷ ಚೆನ್ನಾಗಿ ಮಿತ್ಕೊಬೇಕಲ್ಲ?
ಇದು ಹೌದು ನೋಡು ಈ ಥರ ಆಗಿದೆ. ಬಟ್ ಇನ್ನೊಂದು ಸರ್ತಿ ನೀರನ್ನು ಹಾಕೋಬೇಕು.
ಹಾಂ ಹಾಂ
ತುಂಬ ಗಟ್ಟಿ ಹಿಟ್ಟನ್ನು ಆಶಾ ನಾವು ಮಿತ್ಕೊಂಡಿದ್ರೆ ಗೋಧಿ ಹಿಟ್ಟಿನ ಥರ ಆವಾಗ ರೊಟ್ಟಿ ಗಟ್ಟಿ ಬರುತ್ತೆ, ಸಾಫ್ಟ್ ಆಗಲ್ಲ.
ಹಾಂ ಹ್ಞೂ ಗಟ್ಟಿ ಬರುತ್ತೆ. ಹಾಂ ಹಾಂ ಹ್ಞೂ
ಇವತ್ತು ನಾವು ಈ ಮಾಡಿರೋದು ರೊಟ್ಟಿ ನೀವು ಇವಾಗ ಮಾಡಿದರೆ ನಾಳೆ ಬೆಳಗ್ಗೆ ತನಕನೂ ಸಾಫ್ಟ್ ಇರುತ್ತೆ.
ಹ್ಞೂ ಓಕೆ.
ಸೇಮು ಚಪಾತಿ ಥರ.
ಹ್ಞೂ
ಒಂದೇ ಕೈಲೇ ಮಿತ್ಕೊಳ್ಳಿ ಸಾಕು, ಎರಡು ಕೈ ಬೇಕಂತೇನಿಲ್ಲ. ಇವಾಗ ಹಿಟ್ಟನ್ನು ಮಿತ್ಕೊಂಡ ನಂತರ ಆಶಾ ನಾವು ಇದನ್ನು ಈ ಥರ ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ
ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ಥರ ಥರ ಮಾಡ್ಕೊಳ್ಳೋಣ.
ಹ್ಞೂ
ಮಾಡಿಕೊಂಡು ಇದರದ್ದು ಮುಂದಿನ ಸ್ವಲ್ಪ ಉಂಡೆ, ನೀವು ಚಪಾತಿಗೆಲ್ಲ ತಗೋತೀರಲ್ಲ ಸ್ವಲ್ಪ ಜಾಸ್ತಿ ಇದಿಟ್ಟು ತೊಗೊಂಡು, ಯಾಕಂದ್ರೆ ನಂದು ಹೆಂಚು ದೊಡ್ಡದಾಗಿದೆ, ಹಾಗಾಗಿ ನಾನು ಇದು ಉಂಡೆನ ದಪ್ಪದಾಗಿ ತೊಗೊಂಡಿರೋದು.
ಓ ಅದಕ್ಕಿಂತ ಸ್ವಲ್ಪ ಜಾಸ್ತಿ, ಹ್ಞೂ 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 ಹ್ಞೂ
ಸೊ ಇಷ್ಟು ತೊಗೊಂಡು ಇದು ಮಿಕ್ಕಿರೋದನ್ನ ಇಲ್ಲಿ ಸೈಡಿಗೆ ಇಟ್ಕೊಂಡು ಬಿಡೋಣ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರಿನ ಕೈನ ಹಚ್ಕೊಂಡು ಮತ್ತು ಅದೇ ಥರ ಮಿತ್ಕೊಳ್ಳೋದು ಅನ್ನೋದು
ನಾವು ಮತ್ತೆ ರೊಟ್ಟಿ ಮಾಡೋಕ್ಕೆ ತಗೊಂಡಾಗಲೂ ಮಿತ್ಕೊಬೇಕಲ್ಲ?
ಇಷ್ಟೇ.
ಹ್ಞೂ ಹ್ಞೂ
ಸ್ವಲ್ಪ ಒಂದು ಸರ್ತಿ ಹಿಂಗೆ ಕೈನ ಹಾಕ್ಕೊಂಡು ಮಿತ್ಕೋಬೇಕಷ್ಟೆ, ಎಣ್ಣೆ ನೀರಿನ ಕೈನ ಹಚ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದನ್ನು ಉಂಡೆ ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ಇಲ್ಲ ಅಂಗೈಗೆ ನೀರನ್ನು ಹಚ್ಕೊಂಡು ನಾವು ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿ ಒಂದು ಸ್ವಲ್ಪ ಪೋರ್ಷನನ್ನು ತಕ್ಕೊಳ್ಳೋಣ. ಆಮೇಲೆ ಇದನ್ನು ಈ ಥರ ಉಂಡೆ ಮಾಡ್ಕೊಳ್ಳೋಣ.
ಹ್ಞೂ
ಉಂಡೆನ ಮಾಡಿಕೊಂಡು ಜಸ್ಟ್ ಹಿಂಗೆ ಫಿಂಗರಿಂದ ಈ ಥರ. ಬೇಕಂದರೆ ಇಲ್ಲಿ ಜಾಸ್ತಿ ದಪ್ಪ ಅನ್ನಿಸ್ತಾ ಇದ್ದರೆ ತಕ್ಕೊಳ್ಳಿ, ಇಲ್ಲಾಂದರೆ ತಕ್ಕಿಲ್ಲಿಲ್ಲ ಅಂದ್ರೆ ನಡೆಯುತ್ತೆ.
ಹ್ಞೂ
ಇವಾಗ ಏನು ನಾವು ಜರಡಿ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಜೋಳದ ಹಿಟ್ಟು, ಅದನ್ನು ಈ ಥರ ಸ್ಪ್ರಿಂಕಲ್ ಮಾಡಿ ಹಿಂಗೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕೈಗೆ ಹಿಟ್ಟನ್ನು ಅಂಟಿಸ್ಬಿಟ್ಟು ಈ ಫಿಂಗರ್ಸ್ ಏನಿರುತ್ತಲ್ಲ ಅದರಿಂದ ರೈಟ್ ಡೈರೆಕ್ಷನ್ಗೆ ನಾವು ತಿರುಗಿಸ್ಬೇಕು.
ಜೋಳದ ಹಿಟ್ಟು. ಹ್ಞೂ ಹ್ಞೂ
ತಿರುಗಿಸ್ಬೇಕಾದ್ರೆ ಪ್ರೆಷರ್ ಹಾಕಬಾರ್ದು ಕೈಯಲ್ಲಿ, ಲೈಟ್ ಕೈಯಿಂದ ಹೀಗೆ ಸುಮ್ಮನೆ ಲೈಟಾಗಿ ಪ್ರೆಷರ್ ಹಾಕಬೇಕು.
ಲೈಟ್ ಕೈಯಿಂದ ತಿರ್ಗಿಸ್ಕೋಬೇಕು. ಹ್ಞೂ ಹ್ಞೂ ಹ್ಞೂ
ತುಂಬ ಹಿಂಗೆ ಒತ್ತಿಬಿಟ್ರೆ ಕೆಳಗಡೆ ಅಂಟ್ಕೊಂಡು ಬಿಡುತ್ತೆ.
ಅಂಟ್ಕೊಳ. ಹಾಂ ಹಾಂ
ಸೊ ಸುಮ್ಮನೆ ನೋಡಿ ಈ ಥರ.
ನಾವು ಮುಂದೆ ಫಿಂಗರಲ್ಲಿ ತಟ್ಟಂಗಿಲ್ಲ ಅಲ್ಲ?
ಹಾಂ, ಇಲ್ಲ ಇದರಿಂದ ಕೆಳಗಡೆ ಪ್ರೆಸ್ ಆಗುತ್ತೆ.
ಹ್ಞೂ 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 ತಿರುಗುತ್ತೆ.
ಈ ಫಿಂಗರಿಂದ ರೈಟ್ ಡೈರೆಕ್ಷನ್ಗೆ ನಾವು ತಿರುಗಿಸ್ಕೋಬೇಕು ಈ ಥರ.
ಹ್ಞೂ ಹ್ಞೂ
ಇವು ಜಸ್ಟ್ ಇದು ಫಿಂಗರ್ ಏನು ವರ್ಕ್ ಮಾಡುತ್ತಂದರೆ ಇದನ್ನು ತಿರುಗಿಸೋಕೆ ಹೆಲ್ಪ್ ಮಾಡುತ್ತೆ, ಇದು ರೊಟ್ಟಿ ತಟ್ಟೋಕೆ ಹೆಲ್ಪ್ ಮಾಡುತ್ತೆ ನೋಡಿ.
ಹಾಂ ಹಾಂ ಹಾಂ
ಸೊ ಈ ಈ ಥಂಬಿಂದ ಸ್ವಲ್ಪ ಪ್ರೆಷರ್ ಬೀಳಬೇಕು, ಆವಾಗ ರೊಟ್ಟಿ ಅಗಲ ಆಗುತ್ತೆ ನೋಡಿ.
ಹಾಂ ಹಾಂ
ಈ ಬಟ್ಟು ರೊಟ್ಟಿ ಇಷ್ಟು ದೊಡ್ಡದಾದ ನಂತರ ಇವಾಗ ನಾವು ಎರಡು ಕೈಗೆ ಇನ್ನೊಂದು ಸರ್ತಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಬಡ್ಕೋಬೇಕು. ಈ ಕೈಯಿಂದ ಬರೀ ನಾವು ಹಿಂಗೆ ತಿರುಗಿಸ್ಬೇಕು, ಈ ಕೈಯಿಂದ ಬಡಿಬೇಕು ಈ ಥರ. ಇವಾಗ ನಾವು ಎರಡು ಕೈಲೇನು ರೊಟ್ಟಿ ಬಡಿಬೇಕಾದ್ರೆ ಆಶಾ, ಫಿ ಇವಾಗ ಫಿಂಗರ್ಸಿಂದ ಹೆಲ್ಪ್ ಆಗುತ್ತೆ ಇಲ್ಲಿ.
ಹ್ಞೂ ಮುಂದೆ ಕಟ್ಟಾಗಲಿ ಅನ್ಸುತ್ತೆ.
ಆವಾಗ ಈ ಫಿಂಗರ್ಸಿಂದನೇ ನಾವು ಇಲ್ಲಿ ರೊಟ್ಟಿನ ಬಡಿಬೇಕು, ಆವಾಗ ಇದನ್ನು ಯೂಸ್ ಮಾಡೋಂಗಿಲ್ಲ. ಸೊ ಇದು ಟ್ರಿಕ್ಸು. ನೀವು ಇಷ್ಟು ಹೆಲ್ಪ್ ಮಾ ಇಷ್ಟು ಕಲ್ಕೊಂಡ್ರೆ ಸಾಕು, ನಿಮ್ಗೆ ರೊಟ್ಟಿ ಬಂದ್ಬಿಡುತ್ತೆ.
ಹಾಂ ಹಾಂ
ಇವಾಗ ಫಿಂಗರಿಂದನೇ ನಾವು ಹಿಂಗೆ ಬಡಿಬೇಕು, ಬರೀ ಎಡ್ಜಸ್ಸಕ್ಕೆ ಮಾತ್ರ ಬಡಿಬೇಕು, ಮಧ್ಯದಲ್ಲಿ ಬಡಿಯೋಂಗಿಲ್ಲ ನೋಡಿ.
ಹಾಂ ಹಾಂ ಮಧ್ಯಕ್ಕೆ ಬಡಿಯಂಗಿಲ್ಲ.
ಇಷ್ಟೇನೆ. ಈ ಥರ ಮೂಗು ಸೀಳುತ್ತಲ್ಲ, ಅದನ್ನು ಇಲ್ಲಿ ನಾವು ಹಿಂಗೆ ಜಾಯಿಂಟ್ ಮಾಡ್ಕೋಬೇಕು ರೊಟ್ಟಿ.
ಹ್ಞೂ
ಈ ಥರ ಸೀಳಬಾರ್ದಂತಾನೆ ನಾವು ಜಿಗಿ ಹಾಕೋಬೇಕು.
ಹಾಂ ಹಾಂ ಹಾಂ
ನಮ್ದು ಇದು ರೊಟ್ಟಿ ರೆಡಿ ಆಯಿತು. ತುಂಬ ತೆಳುವಾಗಿದೆ,
ಹೌದು, ಚಪಾತಿಗಿಂತನೂ ತೆಳುವಾಗಿದೆ.
ತುಂಬ ರೊಟ್ಟಿ ತೆಳುವಾಗಿದೆ. ನಿಮಗೆ ನಾನು ಇದನ್ನು ರೊಟ್ಟಿ ಬೇಯಿಸಿದ ನಂತರ ತೋರಿಸ್ತೀನಿ ಎಷ್ಟು ತೆಳುವಾಗಿದೆ ರೊಟ್ಟಿ ಅಂತ. ಸೊ ನೋಡಿ, ಅದಕ್ಕೆ ಹಿಟ್ಟು ನಾವು ಒಂದು ಸ್ವಲ್ಪ ಸಾಫ್ಟಲ್ಲಿ ನಾದ್ಕೋಬೇಕು, ತುಂಬ ಬೇಗ ಅಗಲ ಆಗಿಬಿಡುತ್ತೆ, ಸುಮಾರು ಹೊತ್ತು ಬಡಿಯೋದು ನೀಡೇ ಇಲ್ಲ ನೋಡಿ.
ಹಾಂ ಹಾಂ
ಬರೀ ಈ ಫಿಂಗರ್ಸಿಂದ ಈ ಥರ ಎಡ್ಜಸ್ ಮಾತ್ರ ಬಡ್ಕೊಳ್ಳಿ, ಮಧ್ಯದಲ್ಲಿ ಜಾಸ್ತಿ ಬಡಿಯೋಕ್ಕೆ ಹೋಗಬೇಡಿ ನೋಡಿ. ಇವಾಗ ರೊಟ್ಟಿನ ಹೇಗೆ ಬೇಯಿಸೋದು ಅಂತ ನೋಡೋಣ. ಇನ್ನೊಂದು ಅಂದರೆ ಇವಾಗ ನಾವು ರೊಟ್ಟಿ ಬಡ್ದಿರ್ತೀವಲ್ಲ ಆಶಾ, ಇದನ್ನು ಈ ಥರ ತಕ್ಕೋಬೇಕು ನಿಧಾನಕ್ಕೆ.
ಹ್ಞೂ ಹಾಂ ಹಾಂ
ಹಿಂಗೆ ತಕ್ಕೊಂಡು ಇವಾಗ ತವೆ ಬಿಸಿ ಹೈ ಫ್ಲೇಮಲ್ಲಿ ತವೆ ಚೆನ್ನಾಗಿ ಬಿಸಿಯಾಗಿರಬೇಕು.
ಹ್ಞೂ ಹ್ಞೂ
ಹೈ ಫ್ಲೇಮಲ್ಲಿ ಇವಾಗ ನಾವು ತವೆ ಬೇಯಿಸಿದ ನನ್ ತವೆ ಬಿಸಿ ಆದ ನಂತರ ಇದು ರೊಟ್ಟಿದು ಇದು ಮೇಲ್ಗಡೆ ಪೋರ್ಷನ್ ಇರುತ್ತಲ್ಲ, ಇದು ಕೆಳಗಡೆ ಹೋಗಬೇಕು.
ಅದನ್ನು ಮಾಡ್ಕೊ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹಿಟ್ಟೇನು ಹಚ್ಚಿರ್ತೀವಲ್ಲ, ಈ ಪೋರ್ಷನ್ ಮೇಲ್ಗಡೆ ಇರಬೇಕು.
ಹ್ಞೂ ಮೇಲ್ಗಡೆ ಇರಬೇಕು.
ಸೊ ಹಿಂಗೆ ಹಿಡ್ಕೊಳ್ಳಿ ರೊಟ್ಟಿನ ಎತ್ಬಿಟ್ಟು ಆಮೇಲೆ ತವೆ ಮೇಲೆ ಹಿಂಗೆ ಹೋಗಿ ಹಾಕೋಣ.
ಹ್ಞೂ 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 ಹ್ಞೂ
ನೋಡಿ, ಇಲ್ಲಿ ಕಬ್ಬಣದ ತವೆ ತೊಗೊಂಡಿರೋದು.
ಹ್ಞೂ
ಕಂಪಲ್ಸರಿ ಜೋಳದ ರೊಟ್ಟಿಗೆ ಕಬ್ಬಣದ ತವೆನೇ ಯೂಸ್ ಮಾಡಬೇಕು. ಸೊ ಇದನ್ನು ಒಂದ್ಸರ್ತಿ ಒರೆಸ್ಕೊಳ್ಳೋಣ. ತವೆ ತುಂಬ ಚೆನ್ನಾಗಿ ಕಾಯ್ದಿರಬೇಕು. ನೋಡಿ, ನೀರು ಹಾಕಿದ ತಕ್ಷಣ ಅಲ್ಲೇ ಈ ಥರ ಬಂದಿರಬೇಕು.
ಹಾಂ ಹಾಂ
ಆ ಥರ ತವೆನ ನೀಟಾಗಿ ಕಾಯಿಸ್ಕೋಬೇಕು.
ಕಾಯಿಸ್ಕೊಬೇಕು.
ಒಂದ್ಸರ್ತಿ ಒರೆಸ್ಕೊಂಡ್ಬಿಟ್ಟು ಇವಾಗ ನಾವು ಮಾಡಿರೋಂಥ ರೊಟ್ಟಿನ ಹಾಕೋಣ. ನೋಡಿ, ಬಡ್ದಿರೋದನ್ನ ಮೇಲ್ಗಡೆ ಬಂದಿರಬೇಕು, ಹಿಟ್ಟಿಟ್ಟಿರುತ್ತೆ.
ಹಿಟ್ಟು ಹಾಕಿರೋದು ಮೇಲೆ ಇರಬೇಕು, ಬಡ್ದಿರೋದು ಕೆಳಗಡೆ ಇರಬೇಕು.
ಹೌದು ಹೌದು. ಇವಾಗ ಒಂದು ಬಾಣಲಿಯಲ್ಲಿ ನಾವೇನು ಹಿಟ್ಟು ಕಲ್ಸೋಕೆ ನೀರು ತೊಗೊಂಡಿದ್ವಲ್ಲ, ಅದೇ ಬಾಣಲಿಯಲ್ಲಿ ಒಂದು ಕಾಟನದ್ದು ಬಟ್ಟೆ ತೊಗೊಂಡಿದ್ದೀನಿ.
ಹಾಂ ಹಾಂ
ಬಟ್ಟೆನ ಹಾಕೊಂಡ್ಬಿಟ್ಟು ಈ ರೊಟ್ಟಿಗೆ ನೀರನ್ನು ಹಚ್ಕೋಬೇಕು. ಇಮಿಡಿಯೇಟಾಗಿ ಹಚ್ಚಬೇಕು ನೀರು, ಲೇಟ್ ಮಾಡೋ ಹಂಗಿಲ್ಲ.
ಹ್ಞೂ ಹ್ಞೂ
ಇಲ್ಲಾಂದರೆ ಹೊಟ್ಟೆನೂ ಉಬ್ಬಲ್ಲ ರೊಟ್ಟಿದು, ಆಮೇಲೆ ರೊಟ್ಟಿ ಹಾರ್ಡಾಗುತ್ತೆ, ಹಿಟ್ಟಿಟ್ಟಾಗುತ್ತೆ ರೊಟ್ಟಿ.
ಹೌದು. ರೊಟ್ಟಿ
ಸೊ ಹಾಗಾಗಿ ಇಮಿಡಿಯೇಟಾಗಿ ನಾವು ನೀರನ್ನು ಹಚ್ಕೋಬೇಕು. ಫ್ಲೇಮನ್ನು ನಾನು ಇವಾಗ ಮೀಡಿಯಮಲ್ಲಿ ಇಟ್ಕೊಂಡಿದ್ದೆ.
ಹಾಂ
ಇವಾಗ ನೀರು ಹಚ್ಚಿದ ನಂತರ ಫ್ಲೇಮೆಲ್ಲ ನಾನು ಹೈ ಫ್ಲೇಮಲ್ಲಿ ಇಟ್ಕೋತೀನಿ. ರೊಟ್ಟಿ ಚಪಾತಿ ನಾವು ಹೈ ಫ್ಲೇಮಲ್ಲಿನೇ ಬೇಯಿಸ್ಕೋಬೇಕು. ಇಮಿಡಿಯೇಟಾಗಿ ಇದನ್ನು ಇವಾಗ ನಾವು ಟರ್ನ್ ಮಾಡಬೇಕು ಆಶಾ, ತುಂಬ ಹೊತ್ತು ಹಾಗೆ ಬಿಡಬಾರ್ದು. ನೋಡಿ, ಇಮಿಡಿಯೇಟಾಗಿ ಟರ್ನ್ ಮಾಡಬೇಕು. ಇದನ್ನು ಒಂದು ನಿಮಿಷ ಹೈ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಳೋಣ.
ಬೇಯಿಸ್ಕೊ.
ನೋಡಿ, ಇದು ರೊಟ್ಟಿ ಬೇಯೋ ತನಕ ನಾ ಇನ್ನೊಂದು ರೊಟ್ಟಿನ ಬಡಿಯೋದನ್ನು ತೋರಿಸ್ತೀನಿ. ನೋಡಿ, ಇವಾಗ ಇನ್ನೊಂದು ರೊಟ್ಟಿ ಬಡಿಯೋದನ್ನು ತೋರಿಸ್ತೀನಿ. ಇವಾಗ ಮತ್ತೆ ಇದೇ ಇದರಿಂದ ನಾವು ಏನು ಇದನ್ನು ಹಿಟ್ಟು ಕಲಿಸ್ಕೊಂಡಿಟ್ಟಿದ್ವಲ್ಲ ಆಶಾ, ಇದರಿಂದ ಒಂದು ಸ್ವಲ್ಪ ಉಂಡೆನ ತಗೊಂಡು ಮತ್ತೆ ಒಂದು ಸರ್ತಿ ಜಸ್ಟ್ ನೀರಲ್ಲಿ ಈ ಥರ ಕೈನ ಎದ್ಬಿಟ್ಟು ಇದಕ್ಕೆ ಹಚ್ಕೊಂಡು ನಾರ್ಮಲಾಗಿ ಮಿತ್ಕೊಳ್ಳೋದು ನಾವು ಈ ಥರ ಈ ಹದಡಿಯಿಂದನೇ ಮಿತ್ಕೊಳ್ಳೋದು.
ಹ್ಞೂ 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 ಹ್ಞೂ
ಹಾಂ, ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಒಂದು ಸ್ವಲ್ಪ ಹಿಟ್ಟನ್ನು ತಕ್ಕೊಳ್ಳೋಣ. ಈ ಥರ ಉಂಡೆನ ಮಾಡ್ಕೊಳ್ಳೋಣ. ಮತ್ತು ಇವಾಗ ಇಲ್ಲಿ ಇಲ್ಲಿ ನೋಡಿ ಜೋಳದ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇಟ್ಬಿಟ್ಟು
ಈ ಟಿಪ್ಸ್ಗಳನ್ನ ಯೂಸ್ ಮಾಡಿದರೆ ಜೋಳದ ರೊಟ್ಟಿ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಬೋದು.
ಹೌದು, ರೊಟ್ಟಿ ಬಡಿಯೋಕ್ಕೆ ಬರಲ್ಲ ಅನ್ನೋರು ಕೂಡ ಕಮೆಂಟ್ ಹಾಕಿ ಲಟ್ಟಿಸ್ಬಿಟ್ಟು ನಾವು ಜೋಳದ ರೊಟ್ಟಿ ಮಾಡ್ಕೋಬೋದು.
ಹಾಂ, ಹೌದು
ನೋಡಿ, ಈ ರೊಟ್ಟಿನೂ ಬಡ್ದು ಇವಾಗ ರೆಡಿಯಾಗಿದೆ. ಸೊ ನೋಡಿ ಆಶಾ, ಇವಾಗ ಮೇಲ್ಗಡೆ ಬಬಲ್ಸ್ ಥರ ಬರ್ತಾ ಇದೆಯಲ್ಲ, ನೋಡಿ ಈ ಸೈಡ್ ಎಷ್ಟು ಚೆನ್ನಾಗಿ ಬೈದಿದೆ ಅಂತ.
ಹೌದು. ಹ್ಞೂ ಹ್ಞೂ
ಇವಾಗ ಇದನ್ನು ತಿರುವಾಕಿ ಇಲ್ಲೊಂದು ಕಾಟನದ ಬಟ್ಟೆ ತಗೊಂಡು ಲೈಟ್ ಕೈಯಿಂದ ನಾವು ಇದನ್ನು ಪ್ರೆಸ್ ಮಾಡಬೇಕು ಈ ಥರ. ರೊಟ್ಟಿ ಬಡ್ದು ಸುಮಾರು ಹೊತ್ತು ಬಿಡಬಾರ್ದು ಆಶಾ,
ಓ, ಆವಾಗಲೇ ಮಾಡ್ಕೊಬೇಕಾ?
ಇಮಿಡಿಯೇಟಾಗಿ ಬಡ್ದು ತವೆ ಮೇಲೇ ಹೋಗಿರಬೇಕು.
ಹ್ಞೂ
ಸೊ ನೋಡಿ ಎಷ್ಟು ಟಮ್ ಅಂತ ಒಟ್ಟು ಉಬ್ಬಿದೆ.
ರೊಟ್ಟಿ ಉಬ್ಬಿದ್ರೇ ಚೆನ್ನಾಗಿ ಬರೋದು.
ಹೌದು, ಸ್ವಲ್ಪ ತುಂಬ ಲೈಟ್ ಕೈಯಿಂದ ನೀವು ಬಟ್ಟೆಯಿಂದ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೊಟ್ಟಿನ ತಕ್ಕೊಳ್ಳೋಣ. ಆಯ್ತು, ಇವಾಗ ಇದು ರೊಟ್ಟಿ ರೆಡಿಯಾಗಿದೆ. ಇನ್ನೂ ಒಂದು ರೊಟ್ಟಿ ಹಾಕ್ಕೊಳ್ಳೋಣ.
ನೋಡಿ, ಮೇಲ್ಗಡೆ ಹಿಟ್ಟಿಟ್ಟಿರೋದೆಲ್ಲ ಮೇಲ್ಗಡೆ ಬಂದಿದೆ.
ನೀರನ್ನು ಹಚ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮಲ್ಲಿದೆ. ನೀಟಾಗಿ ನೀರನ್ನು ಹಚ್ಕೊಳ್ಳಿ. ಇವಾಗ ಹೈ ಫ್ಲೇಮ್ ಮಾಡ್ಕೊಳ್ಳೋಣ. ಮೇಲ್ಗಡೆ ನೀರದ್ದು ಕಲರ್ ಚೇಂಜ್ ಆದಾಗ ಇಮಿಡಿಯೇಟಾಗಿ ಟರ್ನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಕೈಯಿಂದ ಬರಲ್ಲ ಅನ್ನೋರು ಮಚ್ಚೆ ಕೈಯಿಂದನೂ ಟರ್ನ್ ಮಾಡ್ಕೊಳ್ಳಿ. ನೋಡಿ,
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದನ್ನು ಸಹ ಆಶಾ ನಾವು ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ಇದನ್ನು ರೊಟ್ಟಿ ಇವಾಗ ಈ ಸೈಡ್ ಟರ್ನ್ ಮಾಡಿ ನೋಡಿ, ಇದು ಬೇಯ್ದಿದೆ ನೋಡಿ ಆಶಾ.
ಹ್ಞೂ
ಇವಾಗ ಇಮಿಡಿಯೇಟಾಗಿ ನಾವು ಒಂದು ಬಟ್ಟೆಯಿಂದ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಹಿಂಗೆ ಪ್ರತಿ ಸಲ ಒಂದು ಸ್ವಲ್ಪ ಟರ್ನ್ ಮಾಡಿ ಮಾಡಿ ನಾವು ಪ್ರೆಸ್ ಮಾಡಬೇಕು. ನೋಡಿ ಯಾವ ಥರ ಉಬ್ಬಿದೆ ರೊಟ್ಟಿ. ಎಲ್ಲ ರೊಟ್ಟಿನೂ ಇದೇ ಥರ ಉಬ್ಬುತ್ತೆ ಆಶಾ.
ಹಾಂ ಹಾಂ ನಾವು ಕಲ್ಸ್ಕೊಳ್ಳೋದು ಕರೆಕ್ಟ್ ಇರಬೇಕು, ಬಡಿಯೋದು ಕರೆಕ್ಟ್ ಇರಬೇಕು.
ಕರೆಕ್ಟ್, ಹೌದು. ಸೊ ಇವಾಗ ನಿಮಗೆ ಈ ರೊಟ್ಟಿ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ. ಸೊ ನೋಡಿ, ನಮ್ಮ ರೊಟ್ಟಿ ಮಾಡ್ಕೊಂಡು ರೆಡಿಯಾಗಿದೆ ನೋಡಾಶಾ.
ಹ್ಞೂ ನೋಡಿ
ಇವಾಗ ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗಿದೆ ಅಂತ ರೊಟ್ಟಿ. ನೋಡಿ, ಒಂದೇ ಕೈಯಲ್ಲಿ ಮುಟ್ಟಿಗೆ ಆಗುತ್ತೆ, ಅಷ್ಟು ಸಾಫ್ಟ್ ರೊಟ್ಟಿಯಾಗಿದೆ, ಅಷ್ಟು ಚೆನ್ನಾಗಿ ರೊಟ್ಟಿಯಾಗಿದೆ.
ನೋಡಿ ಹಾಂ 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 ಹಾಂ
ನಾವು ಕಟ್ ಮಾಡಿದ್ರು ಪದರ್ ಪದರ್ ಬಂದಿರುತ್ತೆ. ನೋಡಿ ಎಷ್ಟು ಪದರ್ ಪದರ್ ರೊಟ್ಟಿಯಾಗಿದೆ,
ನೋಡಿ, ತುಂಬಾ ಸಾಫ್ಟ್ ಆಗಿದೆ. ಹ್ಞೂ
ತುಂಬ ಚೆನ್ನಾಗಿ ರೊಟ್ಟಿಯಾಗಿದೆ. ನಿಮಗೆ ಈ ರೊಟ್ಟಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ Wishful Aduge Maneಗೆ. Thank you.
thank you.